ಶಿವಮೊಗ್ಗದಲ್ಲಿ ಪೊಲೀಸರ ಫೂಟ್ ಪೆಟ್ರೋಲಿಂಗ್ ಮುಂದುವರೆದಿದೆ. ಕಳೆದ ರಾತ್ರಿ ಶಿವಮೊಗ್ಗ ಎ ಉಪವಿಭಾಗ ವ್ಯಾಪ್ತಿಯ ಕೆಆರ್ಪುರಂ, ಸಿದ್ದಯ್ಯ ವೃತ್ತ, ಗಾಂಧಿ ಬಜಾರ್, ಟ್ಯಾಂಕ್ ಮೊಹಲ್ಲಾ, ಬಾಪೂಜಿ ನಗರ, ಮೀನಾಕ್ಷಿ ಭವನ, ಮೇಲಿನ ತುಂಗಾನಗರ, ಕೆಳಗಿನ ತುಂಗಾನಗರ, ಶಿವಮೊಗ್ಗ ಬಿ ಉಪವಿಭಾಗ ವ್ಯಾಪ್ತಿಯ ಕೆಂಚಪ್ಪ ಲೇಔಟ್, ಗಾಡಿಕೊಪ್ಪ ರಸ್ತೆ, ಹಾಡೋನಹಳ್ಳಿ, ಹೀರೆಕೋಡಿ, ಭದ್ರಾವತಿ ಉಪವಿಭಾಗ ವ್ಯಾಪ್ತಿಯ ವಿ ಐ ಎಸ್ ಎಲ್ ಮುಖ್ಯದ್ವಾರ, ಶಿವಾಜಿ ವೃತ್ತ, ಜಟ್ಪಟ್ ನಗರ, ಹೊಳೆಹೊನ್ನೂರು, ಕಣೆಕೊಪ್ಪ, ಬೊಮ್ಮನಕಟ್ಟೆ, ಹನುಮಂತ ನಗರ, ಸಾಗರ ಉಪವಿಭಾಗ ವ್ಯಾಪ್ತಿಯ ನಾಗಪ್ಪ ಲೇಔಟ್ ಮತ್ತು ಬಿಎಚ್ ರಸ್ತೆ, ಸಾಗರ ಟೌನ್, ಇನ್ನು ಶಿಕಾರಿಪುರ ಉಪವಿಭಾಗ ವ್ಯಾಪ್ತಿಯ ಮಠದ ಗದ್ದೆ ಹಾಗೂ ಹಳ್ಳೂರು ಕೇರಿಯಲ್ಲಿ ಆಯಾ ಪೊಲೀಸ್ ಉಪಾಧೀಕ್ಷಕರುಗಳ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಲಾಗಿದೆ. ಒಟ್ಟು 33 ಲಘು ಪ್ರಕರಣಗಳನ್ನು ಹಾಗೂ ಮಾದಕ ವಸ್ತು ಗಾಂಜಾ ಸೇವನೆ ಮಾಡಿರುವ ಬಗ್ಗೆ ಅನುಮಾನ ಬಂದವರನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿದ್ದು, ಗಾಂಜಾ ಸೇವನೆ ಮಾಡಿರುವುದು ದೃಢಪಟ್ಟ 5 ಜನ ಆರೋಪಿತರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಶಿವಮೊಗ್ಗದಲ್ಲಿ ಪೊಲೀಸರ ಫೂಟ್ ಪೆಟ್ರೋಲಿಂಗ್ ಮುಂದುವರೆದಿದೆ. ಕಳೆದ ರಾತ್ರಿ ಕೂಡ ಶಿವಮೊಗ್ಗ ಎ ಉಪವಿಭಾಗ, ಬಿ ಉಪವಿಭಾಗ, ಸಾಗರ, ಶಿಕಾರಿಪುರ ಭಾಗದಲ್ಲಿ ಫೂಟ್ ಪೆಟ್ರೋಲಿಂಗ್ ಅನ್ನು ನಡೆಸಿ ಅನುಮಾನಾಸ್ಪದವಾಗಿ ಓಡಾಡುವವರ ವಿರುದ್ಧ ಪ್ರಕರಣಗಳನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ಅದರಲ್ಲೂ 33 ಲಘು ಪ್ರಕರಣಗಳನ್ನು ದಾಖಲಿಸಿದ್ದು, ಇನ್ನು ಗಾಂಜಾ ಸೇವನೆ ಮಾಡುವವರ ವಿರುದ್ಧವೂ ಪೊಲೀಸರು ಕಣ್ಣಿಟ್ಟಿದ್ದಾರೆ. ಗಾಂಜಾ ಸೇವನೆ ಕುರಿತು ಅನುಮಾನ ಬಂದಂತ ವ್ಯಕ್ತಿಗಳನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿ ಅವರ ವಿರುದ್ಧ ಕೂಡ ಪ್ರಕರಣವನ್ನ ದಾಖಲು ಮಾಡಿಕೊಳ್ಳಲಾಗ್ತಾ ಇದೆ. ಈಗಾಗಲೇ ಪೊಲೀಸರು ಶಿವಮೊಗ್ಗ ಜಿಲ್ಲೆಯಾದ್ಯಂತ ಕಠಿಣ ಕಾನೂನು ಕ್ರಮವನ್ನ ಕೈಗೊಳ್ತಾ ಇದ್ದು, ಗಾಂಜಾ ಸೇವನೆ ಮಾಡಿರುವಂತ ದೃಢಪಟ್ಟ 5 ಜನ ಆರೋಪಿತರ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ.